ಇಂದು ಬೆಳಗಿನ ಜಾವ ಸುರಿದ ಭಾರೀ ಮಳೆಯಿಂದಾಗಿ ಹೊಳಲ್ಕೆರೆಯ ರಾಮಗಿರಿಯ ಗೊಲ್ಲರಹಟ್ಟಿಯಲ್ಲಿ ಬಾಳೆ ತೋಟದಲ್ಲಿ ಬಾಳೆಗಿಡಗಳು ಸಂಪೂರ್ಣವಾಗಿ ಧರೆಗುರುಳಿವೆ. ಮಳೆಯು ಸುರಿಯುವ ಜೊತೆಗೆ ಜೋರು ಗಾಳಿ ಬೀಸಿದ್ದು, ರಾಮಗಿರಿಯ ಗೊಲ್ಲರಹಟ್ಟಿಯ ರೈತ ರಮೇಶ್ ಎಂಬುವರ 1 ಎಕರೆ 8 ಗುಂಟೆ ಜಮೀನಿನಲ್ಲಿ ಬೆಳೆದು ಫಲಕ್ಕೆ ಬಂದಿದ್ದ ಬಾಳೆ ಸಂಪೂರ್ಣವಾಗಿ ನಾಶವಾಗಿದೆ. ಇದರಿಂದ ಸುಮಾರು 8 ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಇದೇ ಗ್ರಾಮದ ಸಂತೋಷ್ ಎಂಬುವವರ 1 ಎಕರೆ 21 ಗುಂಟೆ ಜಮೀನಿನಲ್ಲಿ ಬೆಳೆದಿದ್ದ ಬಾಳೆ ಕೂಡ ನೆಲಕ್ಕುರುಳಿದೆ. ಇದರಿಂದ ಭಾರೀ ನಷ್ಟಕ್ಕೀಡಾಗಿದ್ದ ರೈತರ ಸಹಾಯಕ್ಕೆ ಜಿಲ್ಲಾಡಳಿತ ಹಾಗೂ ಸರ್ಕಾರ ಕೂಡಲೇ ಬರಬೇಕು ಎಂದು ರೈತರು ಮನವಿ ಮಾಡಿದ್ದಾರೆ.
ಕಾಲ.